ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನಮಸ್ಕಾರ. ಈ ಬಾರಿಯ ದೀಪಾವಳಿ ಬಹಳ ಶುಭ ಲಗ್ನದಲ್ಲಿ ಬಂದಿರುವಂತಹದ್ದು. ಶ್ರದ್ಧೆಯಿಂದ ಮನೆಯಲ್ಲಿ ನಾಳೆಯಿಂದ 3 ದಿವಸಗಳ ಕಾಲ ಮನೆಯಲ್ಲಿ ಮನೆ ದೇವರುಗಳ ಆರಾಧನೆ ಜೊತೆಯಲ್ಲಿ ನೀವು ನಂಬಿರೋ ಅಂತಹ ದೇವರುಗಳ ಆರಾಧನೆಯನ್ನು ಸರಿಯಾದಂತಹ ರೀತಿಯಲ್ಲಿ ಮಾಡಿ ನಿಮಗೆ ಬಹಳ ಶ್ರೇಷ್ಠ ಫಲಗಳು ದೊರೆಯುವಂತಹದ್ದು. ನಾಳೆಯಿಂದ 3 ದಿವಸಗಳ ಕಾಲ ಬಹಳ ಸರಳವಾಗಿ ಮನೆಯಲ್ಲಿ ಮಾಡುವಂತಹ ರಾಯರ ಒಂದು ವಿಶಿಷ್ಟವಾದಂತಹ ವ್ರತದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮಠದಲ್ಲಿ ಮಾಡುವಂತಹ ದೀಪ ಸೇವೆಯ ಬಗ್ಗೆಯೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸಾಧ್ಯವಾದಷ್ಟು ಎಲ್ಲರೂ ಕೂಡ ಈ ರೀತಿ ಸರಳವಾದಂತಹ ಸೇವೆಗಳನ್ನು ರಾಯರಿಗೆ ಮಾಡಿ ಬಹಳ ಬೇಗ ನಿಮ್ಮ ಕಷ್ಟಗಳನ್ನು ಕಳ್ಕೋತೀರ. ಇನ್ನು ಬಲಿಪಾಡ್ಯಮಿಯ ದಿವಸ ಅಂದರೆ ನಾಳೆಯಿಂದ ವ್ರತ ಪ್ರಾರಂಭ ಮಾಡುವಂತಹವರು ಬಲಿಪಾಡ್ಯಮಿ ಮೂರನೇ ದಿವಸ ಅಂದರೆ ಬುಧವಾರ ನಿಮ್ಮ ವ್ರತವನ್ನು ಸಮಾಪ್ತಿ ಮಾಡ್ಕೋಬೇಕು. ಅವತ್ತಿನ ದಿವಸ ಅಂದರೆ ದೀಪಾವಳಿಯ ಹಬ್ಬದ ಕೊನೆಯ ದಿವಸ ವಿಶೇಷವಾಗಿ ಸ್ವಲ್ಪ ರಾಯರಿಗೆ ಪೂಜೆ ಪುನಸ್ಕಾರವನ್ನು ಮನೆಯಲ್ಲಿ ಮಾಡೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ಅವತ್ತಿನ ದಿವಸ ರಾಯರ ಪೂಜೆ ಹೇಗಿರಬೇಕು, ವ್ರತ ಸಮಾಪ್ತಿಯನ್ನು ಯಾವ ರೀತಿ ಮಾಡ್ಕೋಬೇಕು ಎಲ್ಲವನ್ನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇ ದಿವಸ ಅಂತಂದರೆ ನೀವೇನು ಮಾಡಬೇಕು, ಸೋಮವಾರನೇ ಎಲ್ಲ ದೇವರ ಪಾತ್ರೆಗಳನ್ನು ತೊಳ್ಕೊಂಡು ಎಲ್ಲ ದೇವರ ಫೋಟೋಗಳನ್ನು ಕೂಡ ಒರೆಸ್ಕೊಂಡು ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ಸೋಮವಾರವೇ ವಾರ ಮಾಡ್ಕೊಳ್ಳೋವಂತಹದ್ದನ್ನು ಮಾಡಿ. ರಾಯರ ವ್ರತ ಮಾಡದೇ ಇರುವಂತಹವರು ಕೂಡ ಪ್ರತಿನಿತ್ಯ ಅಂದರೆ ನಾಳೆಯಿಂದ 3 ದಿವಸಗಳ ಕಾಲ ಪ್ರತಿನಿತ್ಯವೂ ಕೂಡ ರಾಯರ ಫೋಟೋವನ್ನು ಒರೆಸಿ ಹೊಸದಾಗಿ ಗಂಧವನ್ನು ಹಚ್ಚಿ ರಾಯರಿಗೆ ಸ್ವಲ್ಪ ತುಳಸಿಯನ್ನು ಹಚ್ಚಿ 3 ದಿವಸಗಳ ಕಾಲ ಸ್ವಲ್ಪ ಸಿಹಿಯನ್ನು ರಾಯರಿಗೆ ನೈವೇದ್ಯವನ್ನು ಮಾಡಿ ತುಪ್ಪದ ದೀಪವನ್ನು ಹಚ್ಚುವಂತಹದ್ದನ್ನು ಮಾಡಿ ಬಹಳ ಒಳ್ಳೆಯ ಫಲಗಳನ್ನು ರಾಯರು ನಿಮಗೆ ಕರುಣಿಸ್ತಾರೆ.
ಇನ್ನು ಬುಧವಾರ ಬಲಿಪಾಡ್ಯಮಿಯ ದಿವಸ ನಿಮ್ಮ ರಾಯರ ಪೂಜೆ ಹೇಗಿರಬೇಕು ಅಂತಂದರೆ, ರಾಯರ ಫೋಟೋವನ್ನು ಅವತ್ತು ಮತ್ತೆ ಒರೆಸ್ಕೋಬೇಕಾಗತ್ತೆ. ಒರೆಸ್ಕೊಂಡು ಶುದ್ಧವಾದಂತಹ ಗಂಧ ಅಥವಾ ಗೋಪಿ ಚಂದನವನ್ನು ಹಚ್ಚಿ ರಾಯರಿಗೆ 18 + 1 ಅಂದರೆ 19 ಗೆಜ್ಜೆಗಳು ಬರೋ ರೀತಿ ರಾಯರಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಿ, ರಾಯರಿಗೆ ತಪ್ಪದೆ ಸ್ವಲ್ಪ ತುಳಸಿಯನ್ನು ಏರಿಸಿ. ದೀಪಾವಳಿಯ ದಿವಸ ಆದಷ್ಟು ರಾಯರಿಗೆ ಹಳದಿ ಬಣ್ಣದ ಹೂವುಗಳನ್ನು ಅರ್ಪಣೆ ಮಾಡಿ ಬಹಳ ಶ್ರೇಷ್ಠ. ಚೆಂಡು ಹೂ ಎಲ್ಲ ಬಳಸಲಿಕ್ಕೆ ಹೋಗಬೇಡಿ, ಸೇವಂತಿಗೆ ಹೂಗಳನ್ನು ಹಾಕಿ ಜೊತೆಯಲ್ಲಿ ರಾಯರು ಬಹಳ ಪ್ರೀತಿಯಿಂದ ಅರ್ಪಣೆ ಮಾಡಿಕೊಳ್ಳುವಂತಹ ದುಂಡು ಮಲ್ಲಿಗೆ ಹೂವನ್ನು ಕೂಡ ಅವತ್ತಿನ ದಿವಸ ರಾಯರ ಅಲಂಕಾರಕ್ಕೆ ಬಳಸಿ. ಇನ್ನು ರಾಯರ ಮುಂದೆ ಯಥಾ ಪ್ರಕಾರ 2 ದೀಪವನ್ನು ನೀವು ತುಪ್ಪದಲ್ಲಿ ಹಚ್ಚುವಂತಹದ್ದನ್ನು ಮಾಡಿ, ಮತ್ತು 3 ಮಣ್ಣಿನ ದೀಪಗಳನ್ನು ತೆಗೆದುಕೊಳ್ಳಿ. ಇದು ದೀಪಾವಳಿಯ ದಿವಸದ ಪೂಜೆ. ಆದ್ದರಿಂದ ನೀವೇನು ಮಣ್ಣಿನ ದೀಪಗಳ ಹಚ್ಚುತ್ತೀರಲ್ವ, ಆ ಮಣ್ಣಿನ ದೀಪಗಳ ಕೆಳಗಡೆ ಸ್ವಲ್ಪ ಹಸುವಿನ ಸಗಣಿಯನ್ನು ಇಡುವಂತಹದ್ದನ್ನು ಮಾಡಿ. ರಾಯರೆದುರುಗಡೆ ಏನು 3 ಮಣ್ಣಿನ ದೀಪ ಹಚ್ಚುತ್ತೀರಲ್ವ, ಶುದ್ಧವಾದಂತಹ ಹಸುವಿನ ಸಗಣಿಯನ್ನು ತಗೊಂಡು ಉಂಡೆ ಮಾಡಿ ಆ ದೀಪಗಳ ಕೆಳಗಡೆ ಇಟ್ಟು ಆ ದೀಪಗಳಿಗೆ ಸ್ವಲ್ಪ ನೀವೇನು ಮಾಡಬೇಕು, ಒಂದು 3 ತರಹದ ಹೂವುಗಳು ಯಾವುದಾದ್ರೂ ಸರಿ 3 ತರಹದ ಹೂವುಗಳು ಮತ್ತು ತೆನೆ, ರಾಗಿ ತೆನೆ ಸಿಕ್ಕಿದ್ರೆ ಅದನ್ನು ಕೂಡ ಬಳಸ್ಕೊಂಡು ಅಲಂಕಾರ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಇಲ್ಲ ಸಗಣಿ ಸಿಗೋದಿಲ್ಲ, ಈ ರಾಗಿ ತೆನೆ ಎಲ್ಲ ಸಿಗೋದಿಲ್ಲ, ಹಳ್ಳಿ ಕಡೆ ಇರುವಂತಹವರಿಗೆ ಸಿಗುತ್ತೆ, ಸಿಟಿ ಕಡೆ ಕಷ್ಟ. ಸಿಗಲಿಲ್ಲ ಅಂತಂದರೆ ನೀವು ಆ ಸಗಣಿ ಇಡುವಂತಹದ್ದನ್ನು ಸ್ಕಿಪ್ ಮಾಡಿ ನೇರವಾಗಿ ಮಣ್ಣಿನ ದೀಪಗಳನ್ನು ರಾಯರೆದುರುಗಡೆ ಇಟ್ಟು ತುಪ್ಪದಲ್ಲಿ ಈ ದೀಪಗಳನ್ನು ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ಒಟ್ಟಾರೆಯಾಗಿ ಅವತ್ತಿನ ದಿವಸ ನೀವು ರಾಯರ ಮುಂದೆ ಹಚ್ಚುವಂತಹ 2 ದೀಪ ಜೊತೆಯಲ್ಲಿ 3 ಮಣ್ಣಿನ ದೀಪ, ಒಟ್ಟಾರೆಯಾಗಿ 5 ದೀಪಗಳು ಆಗಬೇಕು. ಮನೆ ದೇವರಿಗೂ ಕೂಡ ಅವತ್ತಿನ ದಿವಸ ಸ್ವಲ್ಪ ವಿಶೇಷವಾಗಿ ಹೂಗಳನ್ನೆಲ್ಲ ಹಾಕಿ ಅಲಂಕಾರ ಮಾಡಿ. ಯಾವುದೇ ದೇವರನ್ನು ಪೂಜಿಸಿದ್ರು ನಿಮ್ಮ ಮನೆ ದೇವರನ್ನು ಮರಿಬಾರ್ದು. ಜೊತೆಯಲ್ಲಿ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ನಿಮ್ಮ ಮನೆ ದೇವರುಗಳಿಗೆ ಸ್ವಲ್ಪ ಕೈ ತುಂಬ ಹೂ ಹಾಕಿ ವಿಶೇಷವಾದಂತಹ ಒಂದು ಪೂಜೆಯನ್ನು ಭಕ್ತಿಯಿಂದ ಅರ್ಪಿಸಿ. ಖಂಡಿತ ಇಡೀ ವರ್ಷ ನಿಮ್ಮ ಕುಟುಂಬವನ್ನು ಕಾಯುವಂತಹ ಕೆಲಸವನ್ನು ನಿಮ್ಮ ಮನೆ ದೇವರುಗಳು ಮಾಡುತ್ತವೆ. ಅವತ್ತಿನ ದಿವಸ ಸಂಜೆ ನಿಮ್ಮ ಮನೆ ದೇವರ ಹೆಸರಿನಲ್ಲಿ 21 ಮಣ್ಣಿನ ದೀಪಗಳನ್ನು ದೇವರ ಮನೆಯಲ್ಲಿ ಬೆಳಗಿದ್ರೆ ತುಂಬ ಶ್ರೇಷ್ಠ ಅದು. ನಿಮ್ಮ ಮನೆಯಲ್ಲಿ ಏನಾದರೂ ಬಹಳ ದಿವಸಗಳಿಂದ ಯಾವುದಾದ್ರೂ ಕೆಲಸ ಕಾರ್ಯಗಳು ನಿಂತೋಗಿದೆ, ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಆಗ್ತಾ ಇಲ್ಲ ಅಂತಂದರೆ ನೀವು ದಯಮಾಡಿ ಈ ಒಂದು ಸರಳ ಪರಿಹಾರವನ್ನು ಮಾಡ್ಕೋಬಹುದು. ನಿಮ್ಮ ಮನೆ ದೇವರ ಹೆಸರಿನಲ್ಲಿ 21 ಮಣ್ಣಿನ ದೀಪಗಳನ್ನು ಅವತ್ತಿನ ದಿವಸ ಸಂಜೆ ಒಂದು 5:15, 5:30 ನಂತರ ಏನು ಮಾಡಬೇಕು, ನೀವು ಹಚ್ಚುವಂತಹದ್ದನ್ನು ಮಾಡಬೇಕು. ದೇವರ ಮನೆಯಲ್ಲಿ ಒಳ್ಳೆಯದಾಗುತ್ತೆ. ಅವತ್ತಿನ ಸಾಯಂಕಾಲ ಮತ್ತೆ ಒಂದು 5:30 ಸುಮಾರಿಗೆ ಹೊಸ್ತಲಿಗೆ ನೀರು ಹಾಕಿ ಮತ್ತೆ ರಂಗೋಲಿಯನ್ನು ಹೊಸ್ತಲಿಗೆಲ್ಲ ಹಾಕ್ಕೊಂಡು ಅಲಂಕಾರ ಮಾಡಬೇಕು. ಏಕೆಂದರೆ ಅವತ್ತಿನಿಂದ ನಾವು ದೀಪವನ್ನು ಹಚ್ಚುವಂತಹದ್ದನ್ನು ಮಾಡ್ತೀವಿ. 21 ಮಣ್ಣಿನ ದೀಪಗಳಿಗೆ ಎಳ್ಳೆಣ್ಣೆಯನ್ನು ಹಾಕಿ ಬೆಳಗಿಸಿ, ಬಹಳ ಒಳ್ಳೆಯದು. ಇದು ಯಾವುದೇ ಕೆಲಸ ಕಾರ್ಯಗಳು ನಿಂತಿದೆ ಅನ್ನುವಂತಹದ್ದಕ್ಕೆ ಮಾತ್ರ ಅಲ್ಲ, ದೀಪಾವಳಿ ಹಬ್ಬದ ದಿವಸ ದೇವರ ಮನೆಯಲ್ಲಿ ಕೂಡ ಜೊತೆಯಲ್ಲಿ ಹೊರಗಡೆ, ಅಂದರೆ ನಾವೇನು ದೀಪಗಳನ್ನು ಹೊರಗಡೆ ಬೆಳಗಿಸ್ತೀವಲ್ಲ, ಹೊರಗಡೆ 21 ಮತ್ತು ಒಳಗಡೆ 21 ದೀಪಗಳನ್ನು ಬೆಳಗಿಸುವಂತಹದ್ದು ಬಹಳ ಶ್ರೇಷ್ಠ. ಈ ಒಂದು ಸರಳವಾದಂತಹ ಪರಿಹಾರವನ್ನು ಮಾಡ್ಕೋಬಹುದು. ಅಷ್ಟೆಲ್ಲ ದೀಪಗಳನ್ನು ಹಚ್ಚಲಿಕ್ಕೆ ನಮಗೆ ಆಗೋದಿಲ್ಲ ಅಂತಂದರೆ 9 ದೀಪಗಳನ್ನು ಹೊರಗಡೆ ಮತ್ತು ದೇವರ ಮನೆಯಲ್ಲಿ 9 ಮಣ್ಣಿನ ದೀಪಗಳು ಮತ್ತು 18 ಆದರೂ ಕೂಡ ಹಚ್ಚಬಹುದು. ಕಾರ್ತೀಕ ಮಾಸದಲ್ಲಿ ನೀವು ಮನೆಯಲ್ಲಿ ಹಚ್ಚುವಂತಹ ಒಂದು ದೀಪ ನಿಮ್ಮ 1000 ಕಷ್ಟಗಳನ್ನು ಕಳೆಯುವಂತಹ ಶಕ್ತಿಯನ್ನು ಹೊಂದಿರುತ್ತೆ. ಹೀಗಾಗಿ ಅಷ್ಟೊಂದು ದೀಪಕ್ಕೆ ಎಣ್ಣೆ ಹಾಕಬೇಕಾ, ಅದೆಲ್ಲವನ್ನ ಯೋಚನೆ ಮಾಡಬೇಡಿ. ಈ ಮಾಸದಲ್ಲಿ ಈ ಮನೆಯಲ್ಲಿ ಎಷ್ಟು ದೀಪಗಳನ್ನು ಬೆಳಗಿಸ್ತೀರೋ ಅಷ್ಟು ನಿಮ್ಮ ಬದುಕಿನ ಕತ್ತಲೆ ಕಳೆಯುತ್ತೆ. ನಾನು ಈ ದೀಪಗಳ ಸಂಖ್ಯೆ 18 9 ಹೇಳದ್ನಲ್ವ, ಇದು ಸಂಜೆ ಹಚ್ಚುವಂತಹದ್ದು ಮಣ್ಣಿನ ದೀಪ. ಇನ್ನು ರಾಯರ ಪೂಜೆ ವಿಚಾರ ಅಂತ ಹೇಳಿ ಬಂದಾಗ ನೀವು ರಾಯರ ಮುಂದೆ 5 ದೀಪಗಳನ್ನು ಹಚ್ತೀರ ಅವತ್ತಿನ ದಿವಸ. ಅದನ್ನು ಬಿಟ್ಟು ದೇವರ ಮನೆಯಲ್ಲಿ ಬೇರೆ ದೀಪಗಳನ್ನು ಏನು ಹಚ್ಚುತ್ತೀರಾ ಆ ಸಂಖ್ಯೆ 5 ಇರೋ ಹಾಗೆ ನೋಡ್ಕೊಳ್ಳಿ. ಅಂದರೆ ಕಳಸ ಇಟ್ಟಿದ್ರೆ ಅದರ ಅಕ್ಕಪಕ್ಕ 2 ಹಚ್ಚುತ್ತೀರಾ, ಒಂದು ಕಾಮಾಕ್ಷಿ ದೀಪನೋ ಇಲ್ಲ ಯಾವುದಾದ್ರೂ ಎರಡು ಮಾತ್ರ ದೀಪ ಇದೆ, ಇನ್ನು ಉಳಿದಿದ್ದು ಮಣ್ಣಿನ ದೀಪ ಹಚ್ತೀನಿ ಅಂದರೂ ಬೆಳಗ್ಗೆ ನಡೆಯುತ್ತೆ. ಒಟ್ಟಾರೆಯಾಗಿ 5 ದೀಪಗಳು ದೇವ್ರ ಮನೆಯಲ್ಲಿ ರಾಯರನ್ನ ಬಿಟ್ಟು ಬೇರೆ ರಾಯರಿಗೆ 5 ದೀಪಗಳು. ಕನ್ಫ್ಯೂಷನ್ ಮಾಡ್ಕೋಬೇಡಿ, ಬಹಳ ಕ್ಲಿಯರಾಗಿ ಹೇಳಿರ್ತೀನಿ. ವಿಡಿಯೋ ನೋಡುವಂತಹ ತಾಳ್ಮೆ ಇರೋದಿಲ್ಲ, ವಿಡಿಯೋನಲ್ಲಿರುವಂತಹ ವಿಚಾರಗಳನ್ನೇ ಮತ್ತೆ ಬಂದು ಕಾಮೆಂಟಲ್ಲಿ ಕೇಳ್ತೀರ. ಅಂತಹದ್ದಕ್ಕೆ ನಾನು ಮತ್ತೆ ಟೈಮ್ ಇದ್ದರೂ ರೆಸ್ಪಾನ್ಸ್ ಮಾಡಿರ್ತೀನಿ ಅಂಥದ್ದಕ್ಕೂ. ಇಲ್ಲ ಅಂತಂದರೆ ದಯಮಾಡಿ ನೀವು ವಿಡಿಯೋ ನೋಡಿದ್ರೆ ಎಲ್ಲವೂ ಕೂಡ ಅದರಲ್ಲೇ ನಿಮಗೆ ಸಿಕ್ಕೋಗುತ್ತೆ. ಈ ಏನು ರಾಯರನ್ನ ಬಿಟ್ಟು 5 ದೀಪಗಳನ್ನ ದೇವ್ರ ಮನೆಯಲ್ಲಿ ಹಚ್ತಿರಲ್ಲ, ಅದರಲ್ಲಿ ನೀವೇನು ಮಾಡಬೇಕು, 2 ದೀಪಗಳನ್ನು ನಿಮ್ಮ ಮನೆ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ದೀಪಗಳನ್ನು ಹಚ್ಚಿದ ನಂತರ ಧೂಪವನ್ನು ತೋರಿಸ್ಬಿಟ್ಟು ತಪ್ಪದೆ ಅವತ್ತಿನ ದಿವಸ ಹಬ್ಬ ಆದ್ದರಿಂದ ಗಣಪತಿ ಅಷ್ಟೋತ್ತರ, ಶ್ರೀ ವಿಷ್ಣು ಅಷ್ಟೋತ್ತರ, ಮಹಾಲಕ್ಷ್ಮಿ ಅಷ್ಟೋತ್ತರ ಮತ್ತು ನಿಮ್ಮ ಮನೆ ದೇವರುಗಳು ಇದೆಲ್ಲ ಬಿಟ್ಟು ಬೇರೆ ಆಗಿದ್ದರೆ ಆ ನಿಮ್ಮ ಮನೆ ದೇವರು ಯಾವುದಾಗಿದ್ರೂ ಆ ಮನೆ ದೇವರುಗಳ ಅಷ್ಟೋತ್ತರವನ್ನು ತಪ್ಪದೆ ಹೇಳಿಕೊಂಡು ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಅವತ್ತಿನ ದಿವಸ ವಿಶೇಷವಾಗಿ ತಪ್ಪದೆ ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡುವಂತಹದ್ದನ್ನು ಮಾಡಿ ಈ ಎಲ್ಲ ಸ್ತೋತ್ರಗಳನ್ನು ಹೇಳ್ಕೊಂಡು ತಪ್ಪದೆ ರಾಯರಿಗೆ 2 ತುಪ್ಪದ ಬತ್ತಿಯನ್ನು ಬೆಳಗಿ. ಅವತ್ತಿನ ದಿವಸ ವ್ರತವನ್ನು ಮಾಡ್ತಾ ಇರುವಂತಹವರು ವ್ರತ ಮುಗಿಯುತ್ತೆ ಅವತ್ತಿಗೆ ತಪ್ಪದೆ ನೀವು ರಾಯರಿಗೆ ಒಂದು ಕಾಯಿಯನ್ನು ಹೊಡಿಬೇಕು, ಅಂದರೆ ತೆಂಗಿನಕಾಯಿನ. ದೇವರ ಮನೆಯಲ್ಲಿ ಬೇರೆ ಅಂದರೆ ನಿಮ್ಮ ಮನೆ ದೇವರುಗಳಿಗೆ ಒಂದು ಕಾಯಿಯನ್ನು ಹೊಡಿಬೇಕಾಗತ್ತೆ. ಅವತ್ತಿನ ದಿವಸ ನಿಮ್ಮ ದೇವರ ಮನೆಯಲ್ಲಿ ರಾಯರಿಗೂ ಮತ್ತು ನಿಮ್ಮ ಮನೆ ದೇವರುಗಳು ಅಥವಾ ಇನ್ಯಾವುದೇ ದೇವರುಗಳಿಗೆ ಸೇರಿಸಿ ಒಂದು 3 ರೀತಿಯ ಹಣ್ಣುಗಳನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿ. 2 ತಟ್ಟೆ ತಗೊಳ್ಳಿ. ಒಂದು ತಟ್ಟೆನಲ್ಲಿ ಒಂದು 3 ಬಗೆಯ ಹಣ್ಣೇನು ಇಡ್ತೀರ ಅದನ್ನು ನಿಮ್ಮ ಮನೆ ದೇವರುಗಳಿಗೆ ಸಮರ್ಪಣೆ ಮಾಡಿ. ಇನ್ನೊಂದು ತಟ್ಟೆಯಲ್ಲಿ ಸಪ್ರೇಟಾಗಿ ರಾಯರಿಗೆ ಒಂದು 3 ಬಗೆಯ ಹಣ್ಣುಗಳನ್ನು ನೀವು ಸಮರ್ಪಣೆ ಮಾಡಬೇಕು. ಯಾವತ್ತೇ ಆಗಲಿ ಎಲ್ಲ ದೇವರುಗಳಿಗೂ ಒಂದೇ ಮಾಡಿ ನೈವೇದ್ಯ ಇಡಬೇಡಿ. ಅಂದರೆ ನಿಮ್ಮ ಮನೆ ದೇವರಿಗೆ, ರಾಯರಿಗೆ ಎಲ್ಲ ಸೇರಿಸಿ ಒಂದೇ ಬಟ್ಟಲಿನಲ್ಲಿ ನೈವೇದ್ಯ ಮಾಡಬಾರ್ದು. ರಾಯರಿಗೆ ನೀವೇನೇ ಇಟ್ಟರು, ಯಾವಾಗೇ ಇಟ್ಟರು ರಾಯರಿಗೆ ಅಂತ ಹೇಳಿ ಸಪ್ರೇಟ್ ನೈವೇದ್ಯವನ್ನು ಇಡಲೇಬೇಕಾಗತ್ತೆ. ರಾಯರಿಗೆ ಒಂದು 3 ಬಗೆಯ ಹಣ್ಣುಗಳನ್ನು ಇಟ್ಬಿಟ್ಟು ಕಾಯಿಯನ್ನು ಅವತ್ತಿನ ದಿವಸ ಹೊಡೀರಿ. ವ್ರತ ಸಮಾಪ್ತಿ ಮಾಡ್ತಾ ಇದ್ದೀರಾ, ಹಬ್ಬದ ಅಡುಗೆಯನ್ನು ನೈವೇದ್ಯವಾಗಿ ಮಾಡಲೇಬೇಕು. ಇದು ಕೇವಲ ವ್ರತ ಮುಗಿಸುವಂಥವ್ರಿಗೆ ಅಲ್ಲ, ಹಬ್ಬ ಆದ್ದರಿಂದ ನಾವು ದೇವರ ಮನೆಯಲ್ಲಿ ಒಂದು ಹಬ್ಬದ ಅಡುಗೆಯನ್ನು ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಲೇಬೇಕು. ಒಂದು ತಿಳ್ಕೊಳ್ಳಿ, ಆಗಿಂದಾಗ್ಗೆ ನೀವು ಮನೆಯಲ್ಲಿ ಈ ರೀತಿಯ ಎಡೆ ಅನ್ನುವಂತಹದ್ದನ್ನು ನಿಮ್ಮ ಮನೆ ದೇವರುಗಳಿಗೆ ಸಮರ್ಪಣೆ ಮಾಡಲೇಬೇಕಾಗತ್ತೆ. ಇಲ್ಲ ಅಂದರೆ ನಿಮಗೆ ಅದು ಒಂದು ಎಡೆ ಅನ್ನುವಂತಹದ್ದನ್ನು ತೋರಿಸ್ದಲೇ ಇರೋದು ಕೂಡ ದೋಷವಾಗಿ ಕಾಡುತ್ತೆ. ಮನೆಗೆ ಅನ್ನದಲ್ಲಿ ಅಭಾವ ಬರುವಂತಹದ್ದು, ಧಾನ್ಯಗಳಲ್ಲಿ ಅಭಾವ ಬರುವಂತಹದ್ದು, ಬಡತನ ಅನ್ನುವಂತಹದ್ದು ಬರೋದು, ಇದೆಲ್ಲವಕ್ಕೂ ಕಾರಣ ಆಗೋಗ್ಬಿಡುತ್ತೆ. ಮನೆಯಲ್ಲಿ ಎಡೆಯನ್ನು ಹಾಕುವಂತಹದ್ದನ್ನು ಬಹಳ ನೀವು ಏನೋ ಸರಳವಾಗಿ ಪರಿಗಣಿಸಬಾರ್ದು. ನೀವು ಮನೆಯಲ್ಲಿ ನಿಮ್ಮ ಮನೆ ದೇವರಿಗೆ ಆಗಾಗ್ಗೆ ನೋಡಿಕೊಂಡು ಈ ರೀತಿಯ ಅನ್ನವನ್ನು ಎಡೆ ಮಾಡಿ, ಇಲ್ಲ ಅಂದರೆ ಖಂಡಿತ ಅದು ನಿಮಗೆ ದೋಷ. ಒಂದು ಎಡೆ ನಿಮ್ಮ ಮನೆ ದೇವರುಗಳಿಗೆ ಸಮರ್ಪಣೆ ಮಾಡಿ, ರಾಯರಿಗೂ ಕೂಡ ಅಡುಗೆಯನ್ನು ಮಾಡಿ ಸಮರ್ಪಣೆ ಮಾಡಿ. ರಾಯರಿಗೆ ಅಡುಗೆಯನ್ನು ಮಾಡುವಾಗ ಈರುಳ್ಳಿ ಬೆಳ್ಳುಳ್ಳಿಯನ್ನು ಸಮರ್ಪಣೆ ಮಾಡಬೇಡಿ. ಏನಾದರೂ ಮಾಡಿ ಒಬ್ಬಟ್ಟು ಮಾಡ್ಬೋದು, ಹಯಗ್ರೀವ, ಪಾಯಸ, ಜೊತೆಯಲ್ಲಿ ಒಂದು ಕೋಸಂಬರಿ ಇರಲಿ, ಒಂದು ಅನ್ನದ ಬಗೆ ಇರಲಿ. ಈರುಳ್ಳಿ ಬೆಳ್ಳುಳ್ಳಿಯನ್ನು ರಾಯರಿಗೆ ಬಳಕೆ ಮಾಡಬಾರ್ದು. ಅವತ್ತಿನ ದಿವಸ ಬಾಳೆಹಣ್ಣನ್ನು ಬಳಸಿ ಸಜ್ಜಿಗೆಯನ್ನು ಮಾಡಿ ರಾಯರಿಗೆ ಅರ್ಪಣೆಯನ್ನು ಮಾಡುವಂತಹದ್ದು ಬಹಳ ಶ್ರೇಷ್ಠ. ನೈವೇದ್ಯವನ್ನು ಇಟ್ಟಾದ ಮೇಲೆ ಪಂಚಾರತಿ ಮಾಡಿ ಕಾಯನ್ನು ಒಡಿರಿ. ಮೊದಲು ಮನೆ ದೇವರುಗಳಿಗೆ ಕಾಯಿಯನ್ನು ಒಡೆದ್ಬಿಟ್ಟು ಆಮೇಲೆ ರಾಯರ ಬಳಿ ಇರುವಂತಹ ಕಾಯಿಯನ್ನು ಹೊಡೆದು ಏನು ನೀವು ಪ್ರಸಾದ ಹಣ್ಣುಗಳೆಲ್ಲ ಇಟ್ಟಿರ್ತೀರಲ್ಲ, ಸ್ವಲ್ಪ ತುಳಸಿ ತೀರ್ಥ ಮಾಡಿಟ್ಕೋಬೇಕು. ಒಂದು ಉದ್ದರಣೆನಲ್ಲೋ ಒಂದು ಲೋಟದಲ್ಲೋ ನೀರಿಟ್ಟುಕೊಂಡು ಅದಕ್ಕೆ ಸ್ವಲ್ಪ ಒಂದು 2 ತುಳಸಿ ಎಲೆಯನ್ನು ಹಾಕ್ಕೊಂಡು ಆ ಹೂವನ್ನು ಪ್ರೋಕ್ಷಣೆ ಮಾಡಿ ಅದರೊಳಗಡೆ ತುಳಸಿ ತೀರ್ಥದಲ್ಲಿ ಅದ್ದಿ ನೀವೇನು ಹಣ್ಣು ಕಾಯಿ ಅಥವಾ ನೈವೇದ್ಯ ಅಡುಗೆ ಎಲ್ಲ ಮಾಡಿರ್ತೀರಲ್ಲ ಅದೆಲ್ಲದಕ್ಕೂ ಸಹ ಆ ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡಿದಾದಮೇಲೆ ಅದು ಭಗವಂತನಿಗೆ ನೈವೇದ್ಯಕ್ಕೆ ಸರಿಸಮವಾಗುವಂತಹದ್ದು. ಇದಾದಮೇಲೆ ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಕಾಯನ್ನು ಒಡೆದ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳೋವಂತಹದ್ದನ್ನು ಮಾಡಿ. ಯಾರೆಲ್ಲ ವ್ರತ ಮಾಡಿದಿರ ರಾಯರ ಮಠಕ್ಕೂ ಹೋಗಿ ಒಂದು ಪೂಜೆ ಮಾಡಿಸ್ಕೊಂಡು ಬನ್ನಿ. ಈ ದೀಪಾವಳಿಯ 3 ದಿವಸಗಳಲ್ಲಿ ಯಾವತ್ತಾದರೂ ಒಂದು ದಿವಸ ನಿಮ್ಮ ಮನೆ ದೇವರ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬನ್ನಿ, ಬಹಳ ಒಳ್ಳೆಯದಾಗುತ್ತೆ. ಹೋಗಿ ಅಲ್ಲಿ ಏನು ಮಾಡಬೇಕು ನೀವು ಅಂತಂದರೆ, ನಿಮ್ಮ ಕೈಯಾರೆ 5 ಅಥವಾ 9 ಮಣ್ಣಿನ ದೀಪಗಳನ್ನು ಹಚ್ಚಿಬಿಟ್ಟು ಬನ್ನಿ, ಬಹಳ ಒಳ್ಳೆಯದಾಗುತ್ತೆ. ಸಾಯಂಕಾಲನೇ ಹೋಗಬೇಕಾ, ಸಂಜೆ ಟೈಮೇ ಹಚ್ಚಬೇಕಾ ದೀಪವನ್ನು ಅಂತಂದರೆ ಏನಿಲ್ಲ, ನೀವು ಬೆಳಗ್ಗೆ ಹೋದಾಗಲೂ ಕೂಡ ಹೊಸ ದೀಪಗಳನ್ನು ತೊಗೊಂಡು ಹೋಗಿ ಅಲ್ಲಿ ಎಣ್ಣೆನಲ್ಲೇ ಹಚ್ಬಿಟ್ಟು ಬನ್ನಿ. ಏನು ತುಪ್ಪದಲ್ಲೇ ಹಚ್ಚಬೇಕು ಅಂತೇನಿಲ್ಲ. ಎಣ್ಣೆ ಹಾಕಿಬಿಟ್ಟು ಅದಕ್ಕೆಲ್ಲ ಸ್ವಲ್ಪ ಅರಿಶಿನ, ಕುಂಕುಮ, ಹೂ ಏರಿಸಿ ಹೊರಗಡೆ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ ತಗೊಂಡೋಗಿ ಹಚ್ಚಿದ್ರೂ ನಡೆಯುತ್ತೆ. ಇಲ್ಲ ಜಾಗ ಇರೋ ಕಡೆ ದೇವಸ್ಥಾನದ ಎದುರುಗಡೆ ಎಲ್ಲಿ ಒಳ್ಳೆ ಜಾಗ ಇರುತ್ತೋ ಅಲ್ಲಿ ಹಚ್ಚಿಬಿಟ್ಟು ಆ ದೀಪಗಳನ್ನು ಅಲ್ಲೇ ಬಿಟ್ಬಿಟ್ಟು ಬಂದರೂ ಕೂಡ ನಡೆಯುತ್ತೆ. ಇವೆಲ್ಲ ಬಹಳ ಸಣ್ಣ ಸಣ್ಣ ಪರಿಹಾರಗಳು ಮಾಡ್ಕೊತ ಹೋಗಿ ನಿಮಗೆ ಗೊತ್ತಾಗುತ್ತೆ. ಪರಿಹಾರಗಳು ಸಣ್ಣದಾದರೂ ಕೂಡ ಕಳೆಯುವಂತಹ ಕಷ್ಟಗಳು ಬೆಟ್ಟದಷ್ಟು. ಸರಳವಾದಂತಹ ಪರಿಹಾರಗಳು ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ದೀಪಾವಳಿಯ ಶುಭಾಶಯಗಳು. ಇದು ಬಲಿಪಾಡ್ಯಮಿಯ ದಿವಸದ ರಾಯರ ಪೂಜೆ. ಜೊತೆಯಲ್ಲಿ ಯಾರೆಲ್ಲ ಅಭ್ಯಂಜನ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿರ್ತೀರಲ್ಲ ರಾಯರಿಗೆ, ನೀವು ರಾಯರಿಗೆ ತುಳಸಿ ಹೂಗಳನ್ನೆಲ್ಲ ಹಾಕಿ 2 ತುಪ್ಪದ ದೀಪ ಹಚ್ಚಿದ ತಕ್ಷಣ ರಾಯರಿಗೆ ತೈಲ ಸೇವೆ ಅಂದರೆ ಅಭ್ಯಂಜನ ಸೇವೆಯನ್ನು ಮಾಡಿ ಹಿಂದೆಯೇ ಏನು ಮಾಡಬೇಕು, ರಾಯರಿಗೆ ಒಂದು ಅಭಿಷೇಕವನ್ನು ಮಾಡಬೇಕು. ಅಭಿಷೇಕವನ್ನು ಮಾಡಿ ಅಲ್ಲಿಗೆ ಸರಿ ಮಾಡ್ಕೊಳ್ಳಿ. ಅಭಿಷೇಕ ಆದ ತಕ್ಷಣ ರಾಯರಿಗೆ ಗಂಧ, ಹೂವು, ಗೆಜ್ಜೆ ವಸ್ತ್ರ ಎಲ್ಲವನ್ನು ಏರಿಸಿ ಅಲ್ಲಿಂದ ಇನ್ನೇನಿಲ್ಲಿ ಪೂಜೆ ಹೇಳ್ಕೊಟ್ಟಿದ್ದೀನಲ್ಲ ಆ ರೀತಿ ಪೂಜೆಯನ್ನು ಮುಂದುವರಿಸ್ಕೋಬಹುದು. ಈ ದೀಪಾವಳಿ ಬಹಳ ಚೆನ್ನಾಗಿ ಬಂದಿದೆ. ಎಲ್ರಿಗೂ ಸಹ ರಾಯರ ಅನುಗ್ರಹ ಆಗಿ ನಿಮ್ಮ ಬದುಕಿನಲ್ಲೂ ಕೂಡ ರಾಯರು ಬೆಳಕು ತರಲಿ ಅಂತ ಹೇಳಿ ಆಶಿಸ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ನೆಕ್ಸ್ಟ್ ಯಮದೀಪ ಹಚ್ಚುವಂತಹದ್ದು ಒಂದು ವಿಡಿಯೋ ಹಾಕ್ತೀನಿ, ಮಾಡ್ಕೊಳ್ಳಿ, ಬಹಳ ಒಳ್ಳೆಯದು. ಮನೆಯಲ್ಲಿ ಗಂಡು ಮಕ್ಕಳಿರುವಂತಹವರು ಹಚ್ಚಲೇಬೇಕಂತೆ ಈ ದೀಪವನ್ನು. ಆ ವಿಡಿಯೋನಲ್ಲಿ ಎಲ್ಲ ಡೀಟೇಲ್ಸ್ ನಿಮಗೆ ಹೇಳ್ತೀನಿ. ನಮಸ್ಕಾರ ಎಲ್ರಿಗೂ.